ಸ್ನೇಹಿತರೆ ನಮಸ್ಕಾರ, SR classes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ಭಾಳ ಜನ ಕಮೆಂಟ್ ಮಾಡ್ತಾ ಇದ್ರಿ, ಸರ್ ಗೆಸ್ಟ್ ಟೀಚರ್ ಆಗಿ ಜಾಯ್ನ್ ಆಗದ ಅಥವಾ ನೋಟಿಫಿಕೇಶನ್ ಆಗುತ್ತೆ ಅಂತಂದು ಕುಳಿತು ಓದೋದು ಅಂತಂದು. ಬಟ್ ಈಗಾಗಲೇ ನೀವೆಲ್ಲರೂ ನಿರ್ಧಾರ ಮಾಡ್ಕೊಂಡಿರ್ತೀರ, ಯಾರು ಫೈನಾನ್ಷಿಯಲಿ ಫಿಟ್ ಇದ್ದೀರಾ ಅವರೆಲ್ಲ ನೋಟಿಫಿಕೇಶನ್ ಆಗುತ್ತೆ ಅಂತಂದು ಕುಳಿತು ಓದ್ತಾ ಇರ್ತೀರ. ಯಾರು ಫ್ಯಾಮಿಲಿ ಪ್ರಾಬ್ಲಮ್ಸು ಕ್ರಿಟಿಕಲ್ ಇದ್ದಾವೆ, ಯಾರ ದುಡಿಮೆ ಫ್ಯಾಮಿಲಿಗೆ ಅವಶ್ಯಕತೆ ಇದೆ ಅಂಥವರೆಲ್ಲ ಆಲ್ಮೋಸ್ಟು ಈಗಾಗಲೇ ಗೆಸ್ಟ್ ಟೀಚರ್ ಆಗಿ ಜಾಯಿನ್ ಆಗಿರ್ತೀರ. ನೋಟಿಫಿಕೇಷನ್ಗೆ ವೇಟ್ ಮಾಡ್ತಾ ಇರೋರು ಅವರು ಓದ್ತಾ ಹೋಗಲಿ, ಪರವಾಗಿಲ್ಲ, ಅವರು ಫೈನಾನ್ಷಿಯಲ್ ಫಿಟ್ ಇರ್ತಾರೆ, ಓದ್ಬೋದು. ಬಟ್ ಗೆಸ್ಟ್ ಟೀಚರ್ ಆಗಿ ನಾವು ಎರಡು ಚಾಲೆಂಜ್ನ ಫೇಸ್ ಮಾಡಬೇಕಾಗತ್ತೆ. ಒಂದು, ಅಲ್ಲಿ ಮಕ್ಕಳಿಗೆ ಏನು ಮಕ್ಕಳಿಂದ ನಮ್ಗೆ ಸಂಬಳ ಬರುತ್ತಲ್ಲ, ಅವ್ರಿಗೂ ನ್ಯಾಯ ಒದಗಿಸ್ಬೇಕು. ಅದರ ಜೊತೆಗೆ ನಾವು ಒಂದು ಹುದ್ದೆಯನ್ನು ಪಡ್ಕೊಳ್ಬೇಕು. ಇವೆರಡು ಚಾಲೆಂಜಸ್ ನಾವು ಫೇಸ್ ಮಾಡಬೇಕಾಗತ್ತೆ. ಸೊ ಇವೆರಡಕ್ಕೂ ಕೂಡ ನಾವು ಈಕ್ವಲ್ ಆಗಿ ಇಂಪಾರ್ಟೆನ್ಸ್ ಕೊಡಬೇಕು. ಅಂದರೆ ನಾವು ಗೆಸ್ಟ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀವಿ ಅಂತಂದು ಮಕ್ಕಳನ್ನ ಅವಾಯ್ಡ್ ಮಾಡ್ಲಿಕ್ಕೂ ಬರಲ್ಲ. ಯಾಕಂದರೆ ಅವು ನಮ್ಮಗಳ ಇಂದ ಅವರ ಒಂದು ಭವಿಷ್ಯ ನಿರ್ಧಾರ ಆಗುತ್ತೆ. ಸೊ ಆ ಒಂದು ಕಾರಣಕ್ಕೆ ನಾವು ಅವ್ರಿಗೂ ಕೂಡ ಸಮಯವನ್ನು ಕೊಡಲೇಬೇಕಾಗುತ್ತೆ. ಅದರ ಮಧ್ಯೆ ನಮ್ಮ ಒಂದು ಪರ್ಸನಲ್ ಲೈಫ್ಗೂ ಕೂಡ ನಾವು ಟೈಮ್ನ ತಗೊಂಡು ನಾವು ಓದಬೇಕಾಗತ್ತೆ. ಸೊ ನಾನು ಪ್ರಿಪ್ರೇಷನ್ ಆಗೋ ಟೈಮಲ್ಲಿ ಕೂಡ ಗೆಸ್ಟ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಅದ್ರ ಜೊತೆಗೆ ಓದ್ತಾ ಹೋಗಿ ಆ ಟೈಮಲ್ಲಿ ನಮಗೆ ಸಮ್ಮರ್ ಹಾಲಿಡೇಸ್ ಇತ್ತು. ಸಮ್ಮರ್ ಹಾಲಿಡೇಸಲ್ಲಿ ಎಕ್ಸಾಮ್ ಅನೌನ್ಸ್ ಆಗಿರೋದ್ರಿಂದ ಸೊ ಅಲ್ಲಿ ನಮ್ಗೆ ಯಾವುದೇ ರೀತಿ ತೊಂದರೆ ಆಗಲಿಲ್ಲ. ಬಟ್ ಅದ್ರ ಬಿಫೋರ್ ಏನಿತ್ತು, ಸ್ಟಡಿ ಅಂತೂ ಗೆಸ್ಟ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಮಾಡ್ತಾ ಸ್ಟಡಿ ಮಾಡ್ತಾ ಇದ್ವಿ. ಸೊ ಅಲ್ಲಿ ನಾವು ಯಾವುದೇ ರೀತಿ ತೊಂದರೆಯನ್ನು ಅನುಭವಿಸ್ಲಿಲ್ಲ. ಈಗ ನಾವು ಯಾವ ರೀತಿ ಟೈಮ್ನ ಸೆಟ್ ಮಾಡಿಕೊಂಡು ಓದ್ಬೋದು ಅನ್ನೋದ್ರ ಬಗ್ಗೆ ನಾನು ಚರ್ಚೆ ಮಾಡ್ತಾ ಹೋಗ್ತೀನಿ. ಮೊದಲಿಗೆ ಸಮಾಜ ವಿಜ್ಞಾನ ನಾವು ಡಿಸ್ಕಷನ್ ಮಾಡೋದಾದರೆ, ಸಮಾಜ ವಿಜ್ಞಾನ ಫಸ್ಟು ನಾವು ಟೋಟಲ್ ಲೆಸನ್ಸ್ನ ನಾವು ಒಂದು ಕಡೆ ಡಿವೈಡ್ ಮಾಡ್ಕೊಳ್ಳೋಣ, ಕೌಂಟ್ ಮಾಡ್ಕೊಳ್ಳೋಣ. ಸಿಕ್ಸ್ತಲ್ಲಿ 24 ಲೆಸನ್ಸ್ ಇದ್ದಾವೆ, ಪಾರ್ಟ್ 1 ಪಾರ್ಟ್ 2 ಸೇರಿ. ಸೆವೆಂತಲ್ಲಿ 27 ಇದ್ದಾವೆ, ಏಯ್ತಲ್ಲಿ 30 ಇದ್ದಾವೆ, ನೈನ್ತಲ್ಲಿ 33 ಇದ್ದಾವೆ, ಟೆಂತಲ್ಲಿ ಕೂಡ 33. ಇವೆಲ್ಲವನ್ನು ಸೇರಿದಾಗ ಎಷ್ಟಾಗುತ್ತೆ? ಟೋಟಲ್ 147 ಲೆಸನ್ಸ್ ಆಗುತ್ತೆ 6 to 10 social ಸೈನ್ಸಿಗೆ ಸಂಬಂಧಪಟ್ಟಂಗೆ. ಅದನ್ನು ನಾವು 140 ಅಂತೇಳಿ ಅಥವಾ 150 ಅಂತೇಳಿ ರೌಂಡ್ ಅಪ್ ಮಾಡ್ಕೊಳ್ಳೋಣ. ಈಗ ನಾವು ಇವುಗಳನ್ನ ನಾವು ಯಾವ ಥರ ಡಿವೈಡ್ ಮಾಡ್ಕೊಳ್ಳೋದು, ಯಾವ ರೀತಿ ಓದೋದು ಅಂತಂದರೆ, ಫಾರ್ ಎಕ್ಸಾಂಪಲ್ 150 ಲೆಸನ್ಸ್ ಇದಾವೆ ಓವರಾಲ್ ಅಂತಂದರೆ, ನಾವು ಪರ್ ಡೇ ಎಷ್ಟು ಪಾಠ ಓದ್ಲಿಕ್ಕೆ ಸಾಧ್ಯ? ಮಹಾ ಒಂದು ಪಾಠ ಸುಮಾರು 6 ಪೇಜನ್ನು ಇಟ್ಕೊಳ್ರಿ, 6ರಿಂದ 8 ಪೇಜಸ್ ಇರುತ್ತೆ. ಎಷ್ಟು ಪಾಠಗಳನ್ನ ಓದ್ಲಿಕ್ಕೆ ಸಾಧ್ಯ? ನಾವು ಪ್ರತಿದಿನ ಮಿನಿಮಮ್ ಅಂದರೂ ಕೂಡ 4 ಪಾಠಗಳನ್ನ ಓದಲೇಬೇಕು. 4 ಪಾಠಗಳನ್ನು ಓದಿಲ್ಲ ಅಂತಂದರೆ ನಮಗೆ ನೋಟಿಫಿಕೇಶನ್ ಆದಂಥ ಸಂದರ್ಭದಲ್ಲಿ ಒತ್ತಡ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ every day minimum 4 lessons must and should complete ಮಾಡಲೇಬೇಕು. ಅದು ಬೇರೆ ಮಾರ್ಗ ಇಲ್ಲ. ಯಾಕಂದರೆ ನಾವಿಲ್ಲಿ ಗೆಸ್ಟ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇರೋದ್ರಿಂದ ನಮಗೆ ಟೈಮ್ ಸಿಗದೆ ಇರ್ಬೋದು. ಯಾಕಂದರೆ ಪ್ಯೂರ್ಲಿ ಎಕ್ಸಾಮ್ಗೆ ಓದೋರಿಗೆ ನಾವು ಚಾಲೆಂಜ್ ಕೊಡಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ ಮಿನಿಮಮ್ 4 ಲೆಸನ್ಸ್ ಕಂಪಲ್ಸರಿ ಓದಬೇಕು, ಅದು ಸೋಷಿಯಲ್ ಸೈನ್ಸಲ್ಲಿ ಮಾತ್ರ. ಅದು ಬಿಟ್ಟು ಇನ್ನೂ ನಾವು ಬೇರೆ ನೋಡ್ತಾ ಹೋಗೋಣ.
ಅದಾದ ನಂತರ ಇಲ್ಲಿ ಸೋಷಿಯಲ್ ಸೈನ್ಸ್ ನಾವು ಯಾವ ರೀತಿ ಓದ್ಬೋದು ಅಂತಂದರೆ, ಫಾರ್ ಎಕ್ಸಾಂಪಲು ಈಗ ನೋಡೋಣ, 8th just ಒಂದು ಪರಿವಿಡಿ ಅಷ್ಟೇ ಒಂದು ತೊಗೊಂಡಿದ್ದೀನಿ, ಪಾರ್ಟ್ 1. ಇಲ್ಲಿ ಟೋಟಲ್ 15 ಪಾಠಗಳಿದ್ದಾವೆ. 15 ಪಾಠಗಳಲ್ಲಿ ನಮಗೆ ಎಲ್ಲವೂ ಇಷ್ಟ ಆಗಲ್ಲ, ಕೆಲವೊಂದು ಪಾಠಗಳು ಓದೋಕ್ಕೆ ಆಗಲ್ಲ. ಫಾರ್ ಎಕ್ಸಾಂಪಲು ಈ ನಾಗರಿಕತೆಗಳು ಬಂದರೆ ಸ್ವಲ್ಪ ಅದ್ರ ಮೇಲೆ ಇಂಟ್ರೆಸ್ಟ್ ಬರಲ್ಲ, ಓದೋಕ್ಕಾಗಲ್ಲ. ಸೊ ಅಲ್ಲಿ ನೀವು ಅದನ್ನ ಸ್ವಲ್ಪ ಬದಿಗಿಡ್ಬೋದು. ಫಾರ್ ಎಕ್ಸಾಂಪಲು ನಿಮಗೆ ಆಧಾರಗಳ ಪಾಠ ಇಷ್ಟ, ಅದನ್ನು ಫಸ್ಟ್ ರೌಂಡ್ ಓದಿ ಮುಗಿಸಿ. ನೆಕ್ಸ್ಟು ಸನಾತನ ಧರ್ಮ ಓದ್ಬೋದು, ಜಗತ್ತಿನ ನೆಕ್ಸ್ಟು ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಈಸಿ ಇರುತ್ತೆ ಓದ್ಬೋದು. ರಾಜ್ಯಶಾಸ್ತ್ರ ಅರ್ಥ ಮತ್ತು ಪ್ರಾಮುಖ್ಯತೆ ಜಸ್ಟ್ 3 ಪೇಜಸ್ ಇದೆ, ಓದ್ಬೋದು. ನೆಕ್ಸ್ಟ್ ಪೌರ ಮತ್ತು ಪೌರತ್ವ ಅದ್ರ ಬಗ್ಗೆ ಕೇಳಿರ್ತೀವಿ, ಓದ್ಬೋದು. ನೆಕ್ಸ್ಟ್ ಮಾನವ ಮತ್ತು ಸಮಾಜ, ಮಾನವ ಮತ್ತು ಸಂಸ್ಕೃತಿ ಓದ್ಬೋದು. ಇಲ್ಲಿ ಡಿಫಿಕಲ್ಟ್ ಅಂತ ಬರೋದು ಪ್ರಾಚೀನ ಭಾರತದ ನಾಗರಿಕತೆಗಳಾಗಿರ್ಬೋದು ಅಥವಾ ಸ್ವಲ್ಪ ಜಗತ್ತಿನ ಕೆಲವು ನಾಗರಿಕತೆಗಳು. ಇವುಗಳು ಹೆಂಗಂತಂದ್ರೆ ಓದಲಿಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಬರಲ್ಲ. ಯಾವ ಓದಲಿಕ್ಕೆ ಇಂಟ್ರೆಸ್ಟ್ ಬರಲ್ಲ ಅವುಗಳನ್ನ ರೆಡ್ ಪೆನ್ನಿಂದ ಮಾರ್ಕ್ ಮಾಡಿ ಇಟ್ಕೊಳ್ಳಿ. ಯಾವುದು ನಿಮಗೆ ಓದೋಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅದನ್ನು ಪೆನ್ಸಿಲಿಂದ ಟಿಕ್ ಮಾಡ್ತಾ ಹೋಗಿ ಒಂದು ರೌಂಡ್ ಮುಗಿಸ್ಬಿಡಿ. ಯಾವಾಗ ಪಾಠ ಪೂರ್ತಿ ಮುಗಿಯುತ್ತೆ ಆವಾಗ ಪರಿವಿಡಿಯಲ್ಲಿ ಬಂದು ನೀವೇನು ಮಾಡಿ ರೈಟ್ ಮಾರ್ಕಾಗಿ ಟಿಕ್ ಮಾಡಿ. ಇಲ್ಲಿ ನೀವು ಡಿವೈಡ್ ಮಾಡ್ಕೊಂಡ್ರಿ ಅಂದರೆ 15 ಲೆಸನಲ್ಲಿ ನಿಮಗೆ 10 ಲೆಸನ್ನು ಭಾಳಷ್ಟು ಇಂಟ್ರೆಸ್ಟ್ ಇದ್ದಾವೆ ಅಂತಂದರೆ ಆ 10 ಲೆಸನನ್ನು ವಿತಿನ್ 2 ಡೇಸಲ್ಲೇ ಮುಗಿಸ್ಕೊಡ್ರಿ. 1 ಆರ್ 2 ಡೇಸ್ ಒಳಗೆ 10 ಲೆಸನ್ಸ್ ಮುಗಿಸಿರ ಅಂದರೆ ನಿಮಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. 10 ಲೆಸನ್ ಓದಿದ್ದೀರಿ, ಇನ್ನೇನು 5 ಮಹಾ ಓದ್ಬೋದು. ಓಕೆ, 10 ಲೆಸನ್ ನೀವು ಓದಿರೋದ್ರಿಂದ ಮುಂದೆ ಇವು ಯಾವ ಪಾಠಗಳು ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ ಅನ್ಸುತ್ತಲ್ಲ, ಆ ಪಾಠಗಳನ್ನ ನೀವು ನೋಟಿಫಿಕೇಶನ್ ಆದಂಥ ಸಂದರ್ಭದಲ್ಲಿ ಓದ್ಬೋದು. ಆವಾಗ ನಿಮಗೆ ಈ 10 ಪಾಠಗಳ ಒಂದು ಒತ್ತಡ ಇರಲ್ಲ, ಯಾಕಂದ್ರೆ ಆಲ್ರೆಡಿ ನೀವು ಸುಮಾರು ಒಂದ್ 2 ರೌಂಡ್ ಮುಗಿಸಿರ್ತೀರ. ಮುಗಿಸಿರೋ ಕಾರಣಕ್ಕೆ ನೋಟಿಫಿಕೇಶನ್ ಆದಂಥ ಸಂದರ್ಭದಲ್ಲಿ ನಿಮಗೆ ಪಾಠಗಳ ಸಂಖ್ಯೆ ಕಡಿಮೆ ಇರುತ್ತೆ. ಆವಾಗ ನೀವೇನು ಮಾಡ್ಬೋದು, ಯಾವ ಪಾಠ ಡಿಫಿಕಲ್ಟ್ ಅನ್ಸುತ್ತೆ ಆ ಪಾಠಗಳನ್ನು ನೀವು ನೋಟ್ಸ್ ಮಾಡ್ಕೊಳ್ತಾ ಹೋಗ್ಬೋದು. ಎಲ್ಲ ಪಾಠಗಳನ್ನ ನೋಟ್ಸ್ ಮಾಡೋದು ಅವಶ್ಯಕತೆ ಇದೆ, ಬಟ್ ನೋಟಿಫಿಕೇಶನ್ ಟೈಮಲ್ಲಿ ನಿಮಗೆ ಟೈಮ್ ಜಾಸ್ತಿ ಸಿಗಲ್ಲ ಅಂತ ಸಂದರ್ಭದಲ್ಲಿ ವರ್ಕ್ ಮಾಡಲೇಬೇಕು ಸರ್, ನಾನು ಗೆಸ್ಟ್ ಟೀಚರಾಗಿ ವರ್ಕ್ ಮಾಡ್ತಾನೆ ಓದಬೇಕು ಅಂತ ಪರಿಸ್ಥಿತಿ ಇತ್ತಂದರೆ ನೀವು ಆ ಟೈಮಲ್ಲಿ ನಿಮ್ಗೆ ಯಾವ ಪಾಠಗಳು ಡಿಫಿಕಲ್ಟ್ ಇದಾವೆ ಆ ಪಾಠಗಳನ್ನ ನೀವು ನೋಟ್ಸ್ ಮಾಡ್ಬೋದು. ಬಿಫೋರ್ ಇವಾಗ ಏನು ಸ್ಟಡಿ ಮಾಡ್ತಾ ಇರ್ತೀರಲ್ಲ, ಇವಾಗ ಒಂದು ರೌಂಡ್ ನೀವು 5 ಲೆಸನ್ಸ್ ಮುಗಿಸಿರಂತಂದರೆ ನೆಕ್ಸ್ಟ್ ರೌಂಡ್ ಓದೋ ಟೈಮಲ್ಲಿ ಸ್ವಲ್ಪ ಶಾರ್ಟ್ ನೋಟ್ಸ್ ಮಾಡ್ಕೊಡ್ರಿ. ಆ ನೋಟ್ಸ್ ನಿಮಗೆ ವರ್ಕ್ ಮಾಡ್ತಾ ಓದೋದ್ರಿಂದ ನಿಮಗೆ ನೋಟಿಫಿಕೇಶನ್ ಆದ ನಂತರ ನೋಟ್ಸ್ ಹೆಲ್ಪ್ ಆಗುತ್ತೆ. ಯಾಕಂದರೆ ಆ ಟೈಮಲ್ಲಿ ಎಲ್ಲ ಬುಕ್ನ ನಾವು ಓದೋಕ್ಕಾಗಲ್ಲ. ಸೊ ಈ ರೀತಿ ನಾವು ಈ ಮೆಥಡನ್ನು ಯೂಸ್ ಮಾಡಿಕೊಂಡ್ರೆ ಒಂದು ಕಡೆ ಎಲ್ಲ ಲೆಸನ್ಸು ಕಂಪ್ಲೀಟ್ ಆಗುತ್ತೆ, ಜೊತೆಗೆ ಒಂದು ಒತ್ತಡ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಎಕ್ಸಾಮ್ ಟೈಮಲ್ಲಿ ಓದುವಂಥ ಪಾಠಗಳ ಸಂಖ್ಯೆ ಕೂಡ ಕಡಿಮೆ ಇರ್ತಾ ಹೋಗುತ್ತೆ. ಇಷ್ಟು ಸಮಾಜ ವಿಜ್ಞಾನ ಪಾಠಕ್ಕೆ ಸಂಬಂಧಪಟ್ಟಂಗೆ. ಒಟ್ಟು ಎಷ್ಟು ಲೆಸನ್ಸ್ ಅಂತ ಹೇಳಿದ್ವಿ, 147 ಲೆಸನ್ಸ್ ಇದ್ದಾವೆ. ಆ 147 ಲೆಸನ್ಸ್ನ ನೀವು ಡಿವೈಡ್ ಮಾಡ್ಕೊಳ್ಳಿ. ಎಷ್ಟು ದಿನದಲ್ಲಿ ಮುಗಿಸ್ಬೇಕು, ಒಂದು ತಿಂಗಳಲ್ಲಿ ಮುಗಿಸ್ತೀರಾ ಅಥವಾ 45 ಡೇಸಲ್ಲಿ ಮುಗಿಸ್ತೀರಾ, ಆ ಥರ ನೀವು ಡಿವೈಡ್ ಮಾಡಿಕೊಂಡು ಎಷ್ಟು ಸಾಧ್ಯನೋ ಅಷ್ಟು. ನಾನು ಪರ್ ಡೇ 5 ಲೆಸನ್ಸ್ ಅಂತೇಳಿ ಡಿವೈಡ್ ಮಾಡಿಕೊಂಡೆ. ಆ ಪ್ರಕಾರ ನೋಡೋದಾದರೆ 45 ಡೇಸಲ್ಲಿ, ಸಾರಿ 29 ಡೇಸಲ್ಲಿ ನೀವು ಮುಗಿಸ್ಬೇಕಾಗತ್ತೆ. 29 ಡೇಸಲ್ಲಿ ಮುಗ್ಸೋಕ್ಕಾಗಲ್ಲ, ಕೆಲವೊಮ್ಮೆ ಅದು ಇದು ಬೇರೆ ಕಾರ್ಯಕ್ರಮಗಳು ಅಡ್ಡ ಬರ್ತಾ ಇರುತ್ತೆ. ಸೊ ಹಾಗಾಗಿ ಮಿನಿಮಮ್ ನೀವು 40 ಡೇಸ್ ಒಳಗೆ ಈ ಟೋಟಲ್ ಸೋಷಿಯಲ್ ಸೈನ್ಸ್ ಬುಕ್ನ ನೀವು ಮುಗಿಸ್ಬೋದು. ಅದಾದ ನಂತರ ಕನ್ನಡ ಬಗ್ಗೆ ನಾವು ನೋಡೋದಾದರೆ, ಕನ್ನಡ ಸಂಬಂಧಪಟ್ಟಂಗೆ ನಾವೆಲ್ಲರೂ ಏನು ಮಾಡ್ತಾ ಹೋಗ್ತೀವಿ ಅಂತಂದರೆ, ಜಸ್ಟ್ ಗ್ರಾಮರ್ ಪಾರ್ಟಿಗೆ ನಾವು ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾ ಹೋಗ್ತೀವಿ. ಗ್ರಾಮರ್ ಪಾರ್ಟ್ನ ಬಿಟ್ಟು ಕೂಡ ಕ್ವಶನ್ಸ್ ರೈಸ್ ಆಗೋಂಥದ್ದು. ಫಾರ್ ಎಕ್ಸಾಂಪಲ್, ನೀವು ಥರ್ಡ್ ಪೇಪರ್ ಕನ್ನಡ ನೋಡ್ಬೋದು. ಅಲ್ಲಿ 100 ಮಾರ್ಕ್ಸ್ಗೆ ರೈಟಿಂಗ್ ಇರುತ್ತಲ್ಲ, ಅಂಥ ಸಂದರ್ಭದಲ್ಲಿ ಪದಗಳ ಅರ್ಥ ಜಾಸ್ತಿ ಬರ್ತಾ ಹೋಗುತ್ತೆ. ನೆಕ್ಸ್ಟು ನಾವೆಲ್ಲರೂ ಏನು ಮಾಡ್ತೀವಿ, ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಮಾತ್ರ ನಾವು ಓದ್ತಾ ಹೋಗ್ತೀವಿ. ಬಟ್ ನೀವು ಲಾಸ್ಟ್ 22 GPSTR ಅಲ್ಲಿ ನೋಡ್ಬೋದು, ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡದಿಂದ ಪದ್ಯದ ಭಾವಾರ್ಥವನ್ನು ಕೇಳಿದ್ದಾರೆ. ಸೊ ಈ ರೀತಿ ನಾವು ಎರಡೂ ಬುಕ್ಸ್ನ ಕಲೆಕ್ಟ್ ಮಾಡ್ಕೋಬೇಕು, ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಮತ್ತು ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ. ಅದು ಇದು ಯಾವುದು ಪಠ್ಯಪುಸ್ತಕ ಸಂಘದ ಒಂದು ವೆಬ್ಸೈಟಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ ಎರಡು ಬುಕ್ಸು. ಅವನ್ನ ನೀವು ಡೌನ್ಲೋಡ್ ಮಾಡಿಕೊಂಡು ಓದ್ಬೋದು. ನೆಕ್ಸ್ಟ್ ಕವಿ ಪರಿಚಯವನ್ನು ನೀವು ಈಗಲೇ ಓದ್ಕೊತ ಹೋಗ್ಬೋದು. ವ್ಯಾಕರಣಾಂಶ ಏನಿದೆಯಲ್ಲ, ಅದನ್ನು ಎಕ್ಸಾಮ್ ಮೂಮೆಂಟ್ಗೆ ಬಿಟ್ಬಿಡ್ರಿ. ಎಕ್ಸಾಮ್ ಟೈಮಲ್ಲಿ ನೀವು ಯಾವಾಗ ನಿಮಗೆ ಸೋಷಿಯಲ್ ಸೈನ್ಸ್ ಅಥವಾ ಬೇರೆ ಬೇರೆ ಸಬ್ಜೆಕ್ಟ್ ನಿಮಗೆ ಒಂಥರ ಟಫ್ ಅನ್ಸೋದು ಅಥವಾ ಬೋರ್ ಹೊಡೆಯುವಂಥ ಸಂದರ್ಭ ಇರುತ್ತಲ್ಲ, ಆ ಟೈಮಲ್ಲಿ ಸ್ವಲ್ಪ ಮೈಂಡ್ ರಿಫ್ರೆಶ್ಗೋಸ್ಕರ ನೀವು ವ್ಯಾಕರಣಾಂಶವನ್ನು ಇಟ್ಕೊಳ್ತಾ ಹೋಗ್ಬೋದು. ಯಾಕಂದ್ರೆ ಅಲ್ಲಿ ಪ್ರಾಕ್ಟೀಸ್ ಮಾಡೋದಿರುತ್ತೆ ಅಥವಾ ಜಸ್ಟ್ ನೀವು ಭಾಷಾಭ್ಯಾಸ, ಇನ್ನು ನಮ್ಮ ಪಾಠದ ಹಿಂದೆ ಭಾಷಾಭ್ಯಾಸ ಇರುತ್ತಲ್ಲ, ಅಲ್ಲಿ ನೀವು ಜಸ್ಟ್ ಸುಮ್ಮನೆ ನೋಡ್ತಾ ಹೋಗ್ಬೋದು. ಯಾಕಂದ್ರೆ ಉದಾಹರಣೆ ಸಮೇತ ಅವರೇ ಕೊಟ್ಟಿರ್ತಾರಲ್ಲ, ಅಲ್ಲಿ ನೀವು ಜಸ್ಟ್ ನೋಡ್ತಾ ಹೋದ್ರೂ ಕೂಡ ನಿಮಗೆ ಅದಷ್ಟು ಡಿಫಿಕಲ್ಟ್ ಅನ್ಸಲ್ಲ ಗ್ರಾಮರ್ ಪಾರ್ಟ್. ಸೊ ಹಾಗಾಗಿ ನೀವು ಈಗ ಏನು ಮಾಡ್ಬೋದು ಅಂತಂದರೆ, ಡೈಲಿ ಒಂದು ಪದಗಳ ಅರ್ಥ ಒಂದು ಕಡೆ ಸ್ಲಿಪ್ಪಲ್ಲಿ ಬರ್ಕೊಂಡು ಹೋಗಿ, ಒಂದು ಪಾಠದ ಪದಗಳ ಅರ್ಥ ಒಂದು ಸ್ಲಿಪ್ಪಲ್ಲಿ ಬರೀರಿ. ಅದನ್ನು ನೀವು ಜಸ್ಟ್ ಯಾವುದೇ ಒಂದು ವರ್ಕ್ ಮಾಡೋ ಸಮಯದಲ್ಲಿ ಅಥವಾ ವಾಕ್ ಮಾಡೋ ಸಮಯದಲ್ಲಿ ಆ ಪದಗಳ ಅರ್ಥ ನೀವು ನೋಡ್ತಾ ಹೋಗ್ಬೋದು. ಇನ್ನು ಪದ್ಯಗಳ ಭಾವಾರ್ಥ ಎಲ್ಲ ಸಾರಾಂಶವನ್ನು ನೋಡ್ಕೊಳ್ಳಿ. ಸಾರಾಂಶ ನೋಡಿ ನೀವು ಜಸ್ಟ್ ಪದ್ಯದ ಹೆಸರು ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ನಿಮಗೆ ಆ ಪದ್ಯದ ಭಾವಾರ್ಥ ಸಿಗ್ತಾ ಹೋಗುತ್ತೆ. ಆ ರೀತಿ ನೀವು ಎಲ್ಲ ಪದ್ಯದ ಭಾವಾರ್ಥ ನೀವು ಒನ್ ಟೈಮ್ ನೋಡ್ಬೋದು. ನೆಕ್ಸ್ಟ್ ಇದಾದ ನಂತರ ಇನ್ನೂ ಸಬ್ಜೆಕ್ಟ್ಸ್ ಇದ್ದಾವೆ. ಶೈಕ್ಷಣಿಕ ಮನೋವಿಜ್ಞಾನ ಏನು ಮಾಡೋದು ಸರ್, ಅದು ಅರ್ಥನೇ ಆಗಲ್ಲ. ಅಲ್ಲಿ 50 ಕ್ವಶನ್ ಇದಾವೆ ಅಂತಂದರೆ ನಮಗೆ ಅದನ್ನು ಫೇಸ್ ಮಾಡೋಕ್ಕೆ ಆಗಲ್ಲ GPSTR ಅಲ್ಲಿ. TET ಕೂಡ 30 ಕ್ವಶನ್ಸ್ ಇದಾವೆ ಅಂದ್ರೂ ಕೂಡ ಅಲ್ಲಿ ಮಹಾ ಅಂದ್ರೆ 15ಕ್ಕಿಂತ ಜಾಸ್ತಿ ಹೋಗೋಕ್ಕಾಗಲ್ಲ. ಕೆಲವೊಬ್ಬರು ಚೆನ್ನಾಗಿ ಓದೋರು ಹೋಗುತ್ತೆ, 24, 25, 28ವರೆಗೂ ಕೂಡ ಸ್ಕೋರ್ ಮಾಡಿದ್ದನ್ನ ನಾವು ನೋಡ್ಬೋದು. ಬಟ್ ಸ್ವಲ್ಪ ಡಿಫಿಕಲ್ಟ್ ಅಂತೇಳಿ ಅನಿಸುತ್ತೆ. ಎಲ್ಲದಕ್ಕೂ ಕಂಪೇರ್ ಮಾಡಿದರೆ ಸೈಕಾಲಜಿ ಸ್ವಲ್ಪ ಡಿಫಿಕಲ್ಟ್ ಅನಿಸುತ್ತೆ. ಯಾಕಂದರೆ ಹಿಂದೆ ಎಲ್ಲ ಈಸಿ ಡೈರೆಕ್ಟ್ ಕ್ವಶನ್ಸ್ ಬರೋದು, ಈಗ ಸ್ವಲ್ಪ ಕ್ಲಾಸ್ ರೂಮ್ ಬೇಸಲ್ಲೇ ಅಪ್ಲೈಡ್ ಕೊಡ್ತಾ ಇರೋದ್ರಿಂದ ಸ್ವಲ್ಪ ಡಿಫಿಕಲ್ಟ್ ಆಗ್ತಾ ಇದೆ. ಇದಕ್ಕೆ ನಾವು ಬೆಸ್ಟ್ ಸೋರ್ಸ್ ಅಂತೇಳಿ ನಾವು ಯಾವ ನಿರ್ಧಾರ ಮಾಡ್ಬೋದು ಅಂದರೆ, ಪ್ರೀವಿಯಸ್ ಇಯರ್ ಕ್ವಶನ್ಸ್ನ ನಾವು ಕ್ವಶನ್ ಪೇಪರ್ನ ನೋಡ್ಬೋದು. ಅಂದರೆ ಇಲ್ಲಿವರೆಗೂ TET ಮತ್ತು GPSTRಗಳು, HSTR ಏನಾಗಿದಾವಲ್ಲ, ಆ ಎಲ್ಲ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ಶೈಕ್ಷಣಿಕ ಮನೋವಿಜ್ಞಾನ ಕ್ವಶನ್ ಪೇಪರ್ಸ್ ತಗೊಂಡು ನೋಡಿರಂದ್ರೆ ಅಲ್ಲಿ ಎಷ್ಟೋ ಕ್ವಶನ್ಸ್, ಅಂದರೆ ಹೆಚ್ಚು ಕಡಿಮೆ ಒಂದು 1000+ ಕ್ವಶನ್ಸ್ ಸಿಗುತ್ತೆ. ಎಲ್ಲ ಕ್ವಶನ್ ತೊಗೊಂಡ್ರಂದ್ರೆ ಅಷ್ಟು ಕ್ವಶನ್ ಯಾವಾಗ ಓದೋಕ್ಕಾಗುತ್ತೆ ಸರ್ ಅಂತಂದ್ರೆ, ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಓದಿ. ಇರೋದ್ರಲ್ಲಿ ನೀವು TET question ಪೇಪರ್ನ ತೊಗೊಂಡ್ರೆ ಇಲ್ಲಿವರೆಗೂ 9 TETಗಳಾಗಿದ್ದಾವೆ. ಆ 9 TETಗಳಲ್ಲಿ 9 ಮೂರ್ಲಿ 27, 270 ಕ್ವಶನ್ಸ್ ಸಿಗುತ್ತೆ. ಆ 270 ಕ್ವಶನ್ಸಿಂದ ನೀವು ಪ್ರಿಪೇರ್ ಆಗಿರಂತಂದರೆ, ವಿತ್ ಎನಾಲಿಸಿಸ್ ಮಾಡ್ಕೊಂಡಿರೋ ಎಲ್ಲ ಆಪ್ಷನ್ ಅಂತಂದರೆ, ಎಕ್ಸಾಮಲ್ಲಿ ನಿಮಗೆ ಅಲ್ಲಿಂದ ಒಂದು 15ರಿಂದ 20 ಪ್ರಶ್ನೆಗಳಿಗೆ ನೀವು ಆನ್ಸರ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ನೋಡ್ಬೋದು. ಅದ್ರ ಜೊತೆಗೆ ಕೆ.ಎಂ. ಸುರೇಶ್ ಸರ್ ಅವರು ಚೆನ್ನಾಗಿ ಬರೆದಿದ್ದಾರೆ ಬುಕ್ಕು. ನ್ಯೂ ಎಡಿಷನ್ ತಗೊಂಡು ಅದನ್ನು ಜಸ್ಟ್ ಯಾವುದು ಸಿಲೆಬಸ್ಗೋಸ್ಕರ ನೀವು ಅದನ್ನು ಓದ್ಬೋದು. ನೆಕ್ಸ್ಟ್ ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ಚಾಲೆಂಜ್ ಅನ್ಸೋದು ಆರೋಗ್ಯ ಶಿಕ್ಷಣ, ಮೌಲ್ಯ ಶಿಕ್ಷಣ, ಯೋಗ ಮತ್ತು ಸಾಮಾನ್ಯ ಜ್ಞಾನ. ಇವುಗಳಿಗೆ ನಾವು ಸೋರ್ಸ್ ಎಲ್ಲಿಂದ ಕಲೆಕ್ಟ್ ಮಾಡೋದು? ಹಿಂದೆ ನಾವು ಓದೋ ಟೈಮಲ್ಲಿ ಕೆಲವೊಂದು ಚಾನಲ್ಗಳಿಂದ ಪಬ್ಲಿಷ್ ಮಾಡಿದರು ನೋಟ್ಸ್ನ. ಬಟ್ ಅಲ್ಲಿ ಯಾವ ಕೂಡ ಕ್ವಶನ್ಸ್ ಬರಲೇ ಇಲ್ಲ, ಬರಲೇ ಇಲ್ಲ. ನಾವು ಅಲ್ಲಿ ಭಾಳಷ್ಟು ಟೈಮ್ನ ಕೊಟ್ಟು ಸಫರ್ ಆಗ್ತಾ ಹೋದ್ವಿ. ಸೊ ಹಾಗಾಗಿ ನಿಮಗೆ ಇಲ್ಲಿ ಬೆಸ್ಟ್ ಸೋರ್ಸ್ ಅಂತಂದರೆ ನಮ್ಮ ಫಿಸಿಕಲ್ ಎಜುಕೇಷನ್ ಬುಕ್ನ ನೀವು ಕಲೆಕ್ಟ್ ಮಾಡಿಕೊಂಡ್ರೆ, 6 to 10th physical education ಬುಕ್ನ ತಗೊಂಡಿರಂತಂದರೆ, ಅದರಲ್ಲಿ ಪ್ರಥಮ ಚಿಕಿತ್ಸೆ ಮತ್ತು ಆರೋಗ್ಯ ಶಿಕ್ಷಣ ಅಂತ ಇದೆ, ನೈರ್ಮಲ್ಯ ಅಂತ ಇದೆ, ಮತ್ತು ಸಾಂಕ್ರಾಮಿಕ ರೋಗಗಳಂತೇಳಿ ಕೆಲವೊಂದು ಪಾಠಗಳು ಬರುತ್ತೆ. ಆ ಪಾಠಗಳ ಜೊತೆಗೆ ಯೋಗನೂ ಇದೆ. ಈ ರೀತಿ ನಾವು ನೋಡೋ ಈ ಬುಕ್ನ ರೆಫರ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ಅಲ್ಲಿ ನಮಗೆ ಮಿನಿಮಮ್ ಕ್ವಶನ್ಸ್ನ ನಾವು ಟಚ್ ಮಾಡ್ಬೋದು. ಅದರ ಜೊತೆಗೆ ಕಂಪ್ಯೂಟರ್ ಇದೆ. ಕಂಪ್ಯೂಟರ್ಗೆ ಸಂಬಂಧಪಟ್ಟಂಗೆ ನೀವು ಸ್ವಲ್ಪ ಯಾವುದಾದ್ರೂ ಬುಕ್ ರೆಫರ್ ಮಾಡಿ, ಇಲ್ಲ ಒಳ್ಳೆ ಕ್ಲಾಸ್ ಯಾವುದಾದ್ರೂ ಚಾನಲಿಂದ ಹೇಳಿದರೆ ಅಲ್ಲಿ ನೀವು ಕಂಪ್ಯೂಟರ್ ಕ್ಲಾಸ್ನ ಕೇಳ್ಬೋದು. ನೆಕ್ಸ್ಟು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಸ್ವಲ್ಪ ಅಪ್ಡೇಟ್ ಏನಿದೆಯಲ್ಲ, ನ್ಯೂಸ್ ಪೇಪರ್ನ ಜಸ್ಟ್ ಸುಮ್ಮನೆ ಓದ್ತಾ ನೋಡ್ತಾ ಹೋಗಿ. ಅದನ್ನೇನು ನೋಟ್ಸ್ ಮಾಡೋ ಅವಶ್ಯಕತೆ ಇರಲ್ಲ, ಜಸ್ಟ್ ನೋಡ್ತಾ ಹೋಗಿ. ಆದರೆ ಸ್ಟ್ಯಾಟಿಕ್ GKಗೆ ನೀವು ಜಾಸ್ತಿ ಪ್ರಿಫರೆನ್ಸ್ ಕೊಡಬೇಕಾಗತ್ತೆ. ಕರೆಂಟ್ ಇವೆಂಟ್ಸ್ ಬಗ್ಗೆ ಕೂಡ ಒಂದಿಷ್ಟು ಗಮನ ಇದ್ದರೆ ಒಳ್ಳೆಯದು. ಯಾಕಂದರೆ ಕ್ವಶನ್ ಪೇಪರ್ ಸೆಟ್ ಮಾಡೋರು ಕರೆಂಟ್ ಇವೆಂಟ್ಸ್ ಬೇಸ್ ಮೇಲೆ ಆದರೂ ಕೊಡ್ಬೋದು ಅಥವಾ ಯಾವ ರೀತಿ ಆದರೂ ಅಲ್ಲಿ ಕೊಡೋ ಚಾನ್ಸಸ್ ಇರುತ್ತೆ. ಆಲ್ಮೋಸ್ಟ್ ಸ್ಟ್ಯಾಟಿಕ್ GKನೇ ಅಲ್ಲಿ ಕೇಳೋ ಚಾನ್ಸಸ್ ಇರುತ್ತೆ. ಸೊ ಅದರಲ್ಲಿ ನೀವು ಪ್ರಿಪೇರ್ ಆಗ್ತಾ ಹೋಗಿ. ನೆಕ್ಸ್ಟ್ ಅದಾದ ನಂತರ ಇಂಗ್ಲೀಷ್ ವಿಷಯಕ್ಕೆ ನಾವು ನೋಡೋದಾದರೆ, ಆಲ್ಮೋಸ್ಟ್ ಏನು ಮಾಡ್ತಾರೆ ಅಂದರೆ, ಸರ್ ನಮಗೆ ಇಂಗ್ಲೀಷ್ ಬರೋಲ್ಲ, ಇಂಗ್ಲೀಷು ಓದೋಕ್ಕಾಗಲ್ಲ ಅಂತಂದು ಇಂಗ್ಲೀಷ್ನ ನೆಗ್ಲಿಜೆನ್ಸಿ ಮಾಡಿ ಕೊನೆಗೆ ಅದನ್ನು ಓದೋದೇ ಇಲ್ಲ, ಡೈರೆಕ್ಟ್ ಹೋಗಿ ಎಕ್ಸಾಮ್ ಅಟೆಂಡ್ ಮಾಡ್ತೀವಿ. ಅಂಥ ಸಂದರ್ಭದಲ್ಲಿ ನಮಗೆ ಸ್ಕೋರ್ ಆಗಲ್ಲ. ಸೊ ಇಲ್ಲಿ ನಾವು ಸ್ಕೋರ್ ಮಾಡ್ಬೇಕಂತಂದ್ರೆ ಏನು ಮಾಡೋದು ಅಂತಂದರೆ, ಇಂಗ್ಲೀಷ್ ಓದೋದಾಗಲ್ಲಲ್ಲ, ಅಟ್ಲೀಸ್ಟ್ ಕ್ಲಾಸ್ ಆದರೂ ಕೇಳ್ತಾ ಹೋಗಿ. ಎಷ್ಟೋ ಜನ ಕ್ಲಾಸ್ಗಳನ್ನ ಚೆನ್ನಾಗಿ ಹೇಳಿದಾರೆ, ಗ್ರಾಮರ್ ಟಾಪಿಕ್ಸು ಅವು ಇವು. ನಾವು ಅವುಗಳನ್ನ ನೋಡ್ತಾ ಹೋಗಿ. ಫಸ್ಟ್ ರೌಂಡಿಗೆ ಒಂದೆರಡು ರೌಂಡ್ ನೋಡಿ, ಯಾವಾಗ ನಿಮಗೆ ಆ ಕ್ಲಾಸ್ಗಳಿಗೆ ಅಡ್ಜಸ್ಟ್ ಆಗ್ತಾ ಹೋಗ್ತೀರಾ, ಆವಾಗ ನೀವೇನು ಮಾಡ್ಬೋದು, ನೋಟ್ಸ್ನ ರೆಡಿ ಮಾಡ್ತಾ ಹೋಗ್ಬೋದು. ಸೊ ಈ ರೀತಿ ನಾವು ಗೆಸ್ಟ್ ಟೀಚರ್ ಆಗಿ ಟೈಮ್ ಟೇಬಲ್ ಸೆಟ್ ಯಾವ ಥರ ಮಾಡ್ಕೊಳ್ಳೋದಂದ್ರೆ, ನಿಮಗೆ ವರ್ಕ್ ಮಿನಿಮಮ್ 8 ಅವರ್ಸ್ ನೀವು ಶಾಲೆಗೆ ಕೊಡಲೇಬೇಕು. ಶಾಲೆಯಲ್ಲಿ ಒಂದು ಅಥವಾ ಎರಡು ಪೀರಿಯಡ್ ನಿಮ್ಗೆ ಏನು ಸಿಗುತ್ತೆ? ಲೀಸರ್ ಸಿಗುತ್ತೆ. 1 hour 2 periods leisure ಸಿಗುತ್ತೆ. ಆ ಲೀಸರ್ನ ನೀವೇನು ಮಾಡ್ಬೋದು, ಜಸ್ಟ್ ನೆಕ್ಸ್ಟ್ ಲೆಸನ್ಗೆ ಪ್ರಿಪೇರ್ ಆಗೋ ಥರ ಆದರೂ ನೀವು ಪ್ರಿಪೇರ್ ಆಗ್ಬೋದು, ಇಲ್ಲ ನಿಮ್ಮ ಪರ್ಸನಲ್ ಬುಕ್ಸ್ನ ನೀವು ಅಲ್ಲಿ ಓದ್ಬೋದು. ಲೀಸರ್ ಇರೋದು ನಿಮಗೋಸ್ಕರ ಇರುತ್ತೆ, ಅದನ್ನು ನೀವು ಓದ್ಬೋದು. ಬಟ್ ಕ್ಲಾಸ್ ಇರೋ ಟೈಮಲ್ಲಿ ಮಕ್ಕಳಿಗೆ ಟೈಮ್ ಕೊಟ್ಟರೆ ಒಳಿತು. ಯಾಕಂದರೆ ನಿಮ್ಗಳ ಸಮಯದಿಂದನೇ ಅವರ ಒಂದು ಭವಿಷ್ಯತ್ತು ನಿರ್ಧಾರ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡೋದೇನಂತಂದರೆ, ಮಕ್ಕಳಿಗೆ ನಿಮ್ಮ ಪೀರಿಯಡ್ ಇದ್ದಾಗ ದಯವಿಟ್ಟು ಪೀರಿಯಡನ್ನು ಮಕ್ಕಳಿಗಾಗಿನೇ ಕೊಡಿ. ಯಾವಾಗ ನಿಮಗೆ ಲೀಸರ್ ಇರುತ್ತೆ ಆ ಟೈಮ್ನ ನೀವು ಯೂಸ್ ಮಾಡ್ಕೋಬೋದು. ಅದಾದ ನಂತರ ಸ್ಯಾಟರ್ಡೆ ಮತ್ತು ಸಂಡೇ ನಿಮಗೆ ಟೈಮ್ ಸಿಗುತ್ತೆ. Saturday plus Sunday time, full time ಸಿಗುತ್ತಲ್ಲ.
ನೀವು ಶಾಲೆಗೆ ಹೋಗಿ 3 ಅವರ್ಸ್, ಸ್ಯಾಟರ್ಡೇ ಒಂದು 4 ಅವರ್ಸ್ ಇರುತ್ತೆ ಅಷ್ಟೇ. ಅದಾದ ನಂತರ ಮನೆಗೆ ಬಂದ ನಂತರ ಉಳಿದಿರೋ ಟೈಮೆಲ್ಲ ನೀವೇನು ಮಾಡ್ಬೋದು, ನಮ್ಮ ಸ್ಟಡೀಸ್ಗೆ ಕೊಡ್ಬೋದು. ಸಂಡೇ ಫುಲ್ ಡೇ ನೀವು ಯಾವುದೇ ಮೈಂಡ್ ಡಿಸ್ಟ್ರಾಕ್ಷನ್ ಆಗಲಾರ್ದೆ ಸ್ವಲ್ಪ ಮಜಾ ಮಾಡಬೇಕು ಅನ್ನೋದನ್ನು ಬಿಟ್ಟಿರಂತಂದರೆ ಅವತ್ತು ಕೂಡ ನೀವೇನು ಮಾಡ್ಬೋದು, ಸ್ಟಡಿ ಮಾಡಿ ಸಿಲೆಬಸ್ನ ಕವರ್ ಮಾಡ್ಕೋಬೋದು. ಅಂದರೆ ಒಂದು ವಾರದಲ್ಲಿ ಯಾವೆಲ್ಲ ಪಾಠಗಳು ಪೆಂಡಿಂಗ್ ಇರುತ್ತೆ ಆ ಪಾಠಗಳನ್ನೆಲ್ಲ ನೀವೇನು ಮಾಡ್ಬೋದು, ಸಂಡೇ ಓದಿ ಕವರ್ ಮಾಡ್ಕೋಬೋದು. ಅಂದರೆ ಟಾರ್ಗೆಟ್ ಏನು ಇಟ್ಕೊಂಡಿರ್ತಾರಲ್ಲ, ಒಂದು ವಾರ ನಾನು 25 ಪಾಠ ಓದ್ಬೇಕಂತಂದು 20 ಪಾಠ ಓದಿರ್ತಾರೆ, 5 ಪಾಠ ಪೆಂಡಿಂಗ್ ಇರುತ್ತೆ. ಆ 5 ಪಾಠನ ನೀವೇನು ಮಾಡ್ಬೋದು, ಸಂಡೇ ಕವರ್ ಮಾಡ್ಕೋಬೋದು. ಯಾಕಂದರೆ ಸಂಡೇ ಫುಲ್ ಡೇ ಟೈಮ್ ಸಿಗುತ್ತೆ. ನೀವು 4 ಅವರ್ಸ್ ಟೈಮ್ ಕೊಟ್ಟರು ಕೂಡ ನೀವು ಅಲ್ಲಿ ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ನೋಟಿಫಿಕೇಶನ್ ಆಗಲ್ಲ, ಅದ್ರ ಬಗ್ಗೆ ನೆಗೆಟಿವ್ ಬೇಡ. ನೋಟಿಫಿಕೇಶನ್ ಆದಷ್ಟು ಬೇಗ ಆಗುತ್ತೆ. ಒಳ ಮೀಸಲಾತಿ ಜಾರಿ ಆದ ತಕ್ಷಣ ನೇಮಕ ಮಾಡ್ಕೊಳ್ತೀವಿ ಅಂತೇಳಿ ಸರ್ಕಾರದಿಂದ ಹೇಳ್ತಾ ಇದ್ದಾರೆ. ಸೊ ನೋಟಿಫಿಕೇಶನ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದನೇ ನಾವು ಓದೋದನ್ನ ಸ್ಟಾರ್ಟ್ ಮಾಡಬೇಕು. ಅಂದರೆ ನೆಕ್ಸ್ಟ್ ನಾವು ಒತ್ತಡಕ್ಕೆ ಬೀಳಬಾರ್ದು ಅಂತಂದರೆ ಈಗ ಯಾರು ಗೆಸ್ಟ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀರಾ, ನಿಮ್ಗೆ ಯಾವ ಪಾಠಗಳು ಇಷ್ಟ ಆಗುತ್ತೆ ಆ ಪಾಠಗಳನ್ನ ನೀವು ಇವತ್ತಿನಿಂದನೇ ಓದೋದನ್ನ ಆರಂಭ ಮಾಡಿ. ಫಸ್ಟ್ ನೋಟ್ಸ್ ಇದನ್ನು ರೆಡಿ ಮಾಡಿಕೊಂಡು ಒಂದು ಚಾರ್ಟ್ ರೆಡಿ ಮಾಡಿಕೊಂಡು ಟೈಮ್ ಟೇಬಲ್ನ ಸೆಟ್ ಮಾಡ್ಕೊಳ್ಳಿ. ನೀವು ಸೆಟ್ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡಿ ನೀವು, ಇಲ್ಲ ಎಲ್ರಿಗೂ ಯೂಸ್ ಆಗೋ ಥರ ಒಂದು ಟೈಮ್ ಟೇಬಲ್ನ ಸೆಟ್ ಮಾಡೋ ಪ್ರಯತ್ನವನ್ನು ನಾನು ಮಾಡ್ತಾ ಹೋಗ್ತೀನಿ. ಯಾಕಂದರೆ ನಾವು ಸ್ಕೂಲಲ್ಲಿ ವರ್ಕ್ ಮಾಡೋದ್ರಿಂದ ಯಾವಾಗ ಟೈಮ್ ಸಿಗ್ಬೋದು ಅನ್ನೋದನ್ನು ನೋಡಿಕೊಂಡು ನಾನು ನಿಮಗೆ ಟೈಮ್ ಸೆಟ್ ಮಾಡೋ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀನಿ. ಸೊ ಯಾರು ಕೂಡ ನೆಗ್ಲಿಜೆನ್ಸಿ ಮಾಡಲಾರ್ದೆ ಸ್ಟಡಿನ ಅವಾಯ್ಡ್ ಮಾಡಬೇಡಿ. ದಯವಿಟ್ಟು ಓದೋದ್ರ ಕಡೆ ಗಮನ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಹೋಗ್ತೀನಿ. ಜೈ ಹಿಂದ್.